ತರಗತಿಯಲ್ಲಿ ಪಾಠ ಮಾಡುವುದಕ್ಕಿಂತ ಪ್ರಾಯೋಗಿಕವಾಗಿ ತೋರ್ಪಡಿಸುವುದರಿಂದ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮಾಹಿತಿ ಮನದಟ್ಟು ಮಾಡಲು ಸಾಧ್ಯ ಎಂಬ ಆಶಯದೊಂದಿಗೆ Bhatkal ತಾಲೂಕಿನ ವಿದ್ಯಾಭಾರತಿ ಇಂಗ್ಲಿಷ್ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಗೆ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡಿಸುವ ಮೂಲಕ ಕೃಷಿ ಶಿಕ್ಷಣವನ್ನ ನೀಡಲಾಯಿತು. ಶಾಲೆಗಳಲ್ಲಿ ಸಾಮಾನ್ಯವಾಗಿ ಆಟ ಪಾಠದ ಜೊತೆಗೆ ಕೆಲವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವುದು ಸಾಮಾನ್ಯ. ಆದರೆ ಉತ್ತರ ಕನ್ನಡ ಜಿಲ್ಲೆಯ Bhatkal ತಾಲೂಕಿನ Bhatkal ಎಜುಕೇಷನ್ ಟ್ರಸ್ಟ್ನ ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳನ್ನ ಗದ್ದೆಗೆ ಇಳಿಸಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸುವ ಮೂಲಕ ವಿಭಿನ್ನವಾಗಿ ಪಾಠ ಮಾಡಲಾಯಿತು. ನಾಲ್ಕು ಗೋಡೆಗಳ ಮಧ್ಯೆ ಪಾಠ ಕೇಳುತ್ತಾ ತಲ್ಲೀನರಾಗುತ್ತಿದ್ದ ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಗದ್ದೆ ಎಂದರೆ ಏನು, ಬೇಸಾಯ ಎಂದರೆ ಹೇಗೆ, ನಾಟಿ ಮಾಡುವುದು ಹೇಗೆ ಎಂಬೆಲ್ಲ ಮಾಹಿತಿ ನೀಡುತ್ತಾ ಮಕ್ಕಳನ್ನ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಲಾಗಿತ್ತು. ಮಕ್ಕಳು ಮಳೆಯನ್ನು ಲೆಕ್ಕಿಸದೆ ಉತ್ಸುಕತೆಯಲ್ಲಿ ಪಾಲ್ಗೊಂಡು ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು. ವಿಶೇಷ ಅಂದ್ರೆ ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕರು ಮಕ್ಕಳಿಗಿಂತ ಉತ್ಸುಕರಾಗಿ ಗದ್ದೆ ನಾಟಿಗೆ ತೆರಳಿದ್ದು ವಿಶೇಷವಾಗಿತ್ತು. ಶಿಕ್ಷಕರ ಆಸಕ್ತಿ ಮಕ್ಕಳನ್ನ ಮತ್ತಷ್ಟು ಹುರಿದುಂಬಿಸಿತು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ರೂಪಾ ಕಾರ್ವಿ ತಲೆಗೆ ಅಡಿಕೆ ಎಲೆಯ ಹಾಳೆಯನ್ನ ಹೊದ್ದು ತೇಟ್ ಗದ್ದೆ ನಾಟಿ ಮಾಡುವವರಂತೆ ಕಾಣಿಸಿಕೊಂಡು ಗಮನ ಸೆಳೆದರು.
ಭಾನುವಾರ ಬೆಳಗ್ಗೆ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಜಂಬೂರ ಮಠದಲ್ಲಿರುವ ಗದ್ದೆಯಲ್ಲಿ ರೈತರು ಮತ್ತು ರೈತ ಮಹಿಳೆಯರ ನೇತೃತ್ವದಲ್ಲಿ ಭತ್ತದ ನಾಟಿ ಮಾಡುವ ಪದ್ಧತಿ ಸೇರಿದಂತೆ ಬೆಳೆಗಳನ್ನು ಹದವಾದ ಕೃಷಿ ಭೂಮಿಯಲ್ಲಿ ಬೆಳೆಸುವ ವಿಚಾರಗಳನ್ನು ತಿಳಿದುಕೊಂಡರು. ತಮ್ಮ ಮಕ್ಕಳು ಗದ್ದೆ ನಾಟಿ ಮಾಡುವುದನ್ನು ವೀಕ್ಷಿಸಲು ಅವರ ಪೋಷಕರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದರು. ಮಕ್ಕಳ ಕಲಿಕೆಗೆ ಪ್ರಾತ್ಯಕ್ಷಿಕ ಅನುಭವ ನೀಡುವ ವಿನೂತನ ಪ್ರಾಯೋಗಿಕ ಕಾರ್ಯಕ್ರಮ ಹಮ್ಮಿಕೊಂಡ ಮುಖ್ಯೋಪಾಧ್ಯಾಯಿನಿ ರೂಪಾ ಕಾರ್ವಿ ಅವರಿಗೆ ಪೋಷಕರು ಅಭಿನಂದಿಸಿ ಗೌರವಿಸಿದರು. ಈ ವೇಳೆ ಭಟ್ಕಳ ಕೃಷಿ ಅಧಿಕಾರಿ ಮೇಘನಾ ಕಾರ್ವಿ, ಕ್ರಿಯಾಶೀಲ ಗೆಳೆಯರ ಸಂಘದ ಅಧ್ಯಕ್ಷ ದೀಪಕ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್ ಸೇರಿದಂತೆ ಗಣ್ಯರು ಶಾಲೆಯ ಈ ಕೆಲಸಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ರೂಪಾ ಕಾರ್ವಿ ಅವರು, ವಿದ್ಯಾಭಾರತಿ ಸ್ಕೂಲ್ ಯಾವಾಗಲೂ ವಿಶೇಷ ಕಾರ್ಯಕ್ರಮಗಳಿಂದ ಗುರುತಿಸಿಕೊಂಡು ಬಂದಿದೆ. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಯಲ್ಲಿ ನೈತಿಕ ಮೌಲ್ಯವನ್ನು ಕೂಡ ಹೇಳಿಕೊಡುತ್ತಿದ್ದೇವೆ. ಇಂದಿನ ಮಕ್ಕಳಿಗೆ ಗದ್ದೆ ಎಂದರೆ ಏನು ಎನ್ನುವುದು ತಿಳಿದಿಲ್ಲ. ಹೋಟೆಲ್ಗಳಿಗೆ ಹೋದ ವೇಳೆ ಅರ್ಧ ತಿಂದು ಅರ್ಧ ಅಲ್ಲೇ ಬಿಟ್ಟು ಬರುತ್ತಿದ್ದಾರೆ. ಅವರಿಗೆ ಅನ್ನದ ಮೌಲ್ಯ ತಿಳಿದಿಲ್ಲ. ನಾವು ಊಟ ಮಾಡುವ ಅಕ್ಕಿಯನ್ನ ಹೇಗೆ ಕಷ್ಟಪಟ್ಟು ಮಾಡುತ್ತಾರೆ ಎನ್ನುವ ಪರಿಜ್ಞಾನವಿಲ್ಲ. ಈ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಪಾಠದ ಕೃಷಿ ಚಟುವಟಿಕೆಯ ಕುರಿತು ಮೌಖಿಕವಾಗಿ ಹೇಳುವುದಕ್ಕಿಂತ ಪ್ರಾಯೋಗಿಕವಾಗಿ ತೋರ್ಪಡಿಸಿದರೆ ವಿದ್ಯಾರ್ಥಿಗಳು ವಾಸ್ತವತೆಯನ್ನ ಅರಿಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ನಮ್ಮ ಶಾಲೆಯಲ್ಲಿ ನಾವು ಶಿಕ್ಷಣದ ಜೊತೆಗೆ ನೈತಿಕ ಮೌಲ್ಯಗಳನ್ನ ಜಾಸ್ತಿಯಾಗಿ ನಾವು ಮಕ್ಕಳಿಗೆ ಕೊಡ್ತಾ ಬಂದಿದ್ದೇವೆ.
ತಮ್ಮ ಒಂಚೂರು ಬಪ್ಪಲ್ಲ ಹಿಂದೆ.
ಅದರಿಂದ ನಮಗೆ ತುಂಬಾ ಸಫಲತೆ ಸಿಕ್ಕಿದೆ. ಇವತ್ತು ಎಲ್ಲಾ ವಿಶೇಷ ಕಾರ್ಯಕ್ರಮಗಳಲ್ಲಿ ಈ ಒಂದು ವಿಶೇಷ ಕಾರ್ಯಕ್ರಮ ಗದ್ದೆಯಲ್ಲಿ ನಾಟಿ ಮಾಡೋದು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಮಕ್ಕಳಿಗೆ ಗದ್ದೆ ಗದ್ದೆ ಏನಂದ್ರೆ ಗೊತ್ತಿಲ್ಲ, agriculture ಏನಂದ್ರೆ ಗೊತ್ತಿಲ್ಲ. ಅವ್ರು ಊಟ ಮಾಡ್ತಾರೆ, ಹೋಟೆಲಿಗೆ ಹೋಗ್ತಾರೆ, ತಿಂಡಿ ತಿಂತಾರೆ, ಅದನ್ನೆಲ್ಲ ಹಾಗೆ ಬಿಟ್ಬಿಟ್ಟು ಬರ್ತಾರೆ. ಅಂದ್ರೆ ಅವರಿಗೆ ಮಕ್ಕಳಿಗೆ ಅನ್ನದ ಬಗ್ಗೆ ವ್ಯಾಲ್ಯೂ ಗೊತ್ತಿಲ್ಲ. ಅದು ಹೇಗೆ ಮಾಡ್ತಾರೆ, ಎಷ್ಟು ಕಷ್ಟ ಪಡ್ಬೇಕಾಗುತ್ತೆ ನಾವು ಗದ್ದೆಯಲ್ಲಿ ಆ ಒಂದು ಅನ್ನದ ಅಗಳನ್ನು ಸಿಗ್ಲಿಕ್ಕೆ, ಅದ್ರ ಬಗ್ಗೆ ಅವರಿಗೆ ಯಾವುದೇ ಪರಿಜ್ಞಾನ ಇಲ್ಲ.
ಒಟ್ನಲ್ಲಿ ವಿದ್ಯಾಭಾರತಿಯ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಕೊಠಡಿಯ ಕಲಿಕೆಯ ಜೊತೆಯಲ್ಲೇ ಪ್ರಾತ್ಯಕ್ಷಿಕೆಗಳ ಮೂಲಕ ಅನುಭವ ನೀಡುವ ಕೆಲಸವನ್ನ ಮಾಡುತ್ತಿದೆ. ಕೃಷಿಕ ಕೇವಲ ನಮ್ಮ ಹಸಿವನ್ನ ನೀಗಿಸುವವನಲ್ಲ, ಅವನು ದೇಶದ ಆರ್ಥಿಕತೆಯನ್ನ ಸದೃಢಗೊಳಿಸುವ ಸೈನಿಕನಂತೆ ಅನ್ನೋ ವಿಚಾರವನ್ನ ಮಕ್ಕಳಿಗೆ ಅನುಭವದ ಮೂಲಕವೇ ಮನದಟ್ಟಾಗುವಂತೆ ಮಾಡಿಕೊಟ್ಟ ಈ ಕಾರ್ಯಕ್ರಮ ಮಕ್ಕಳ ಜೀವನದುದ್ದಕ್ಕೂ ಸಿಹಿ ನೆನಪಾಗಿ ಉಳಿಯಲಿದೆ. ಉದಯ್ ನಾಯ್ಕ್, Nudisiri news, Bhatkal.